ಒಂದು ತಲೆಮಾರಿಗೆ ಶಾಲಾ ಕೊಠಡಿಯಲ್ಲಿ ಕಲಿಸಿದ ದೃಷ್ಟಿಕೋನವು ಮುಂದಿನ ತಲೆಮಾರಿನ ಸರ್ಕಾರದ ದೃಷ್ಟಿಕೋನವಾಗುತ್ತದೆ ಎಂಬ ಅರ್ಥಪೂರ್ಣ ಮಾತುಗಳನ್ನಾಡಿದ್ದಾರೆ ಅಬ್ರಹಾಂ ಲಿಂಕನ್ ಅವರು. ಈ ಮಾತು ಶಿಕ್ಷಣ ಸಂಸ್ಥೆ, ಶಿಕ್ಷಣದ ಗುಣಮಟ್ಟ ಹಾಗೂ ನೀತಿಯನ್ನ ಧ್ವನಿಸುತ್ತದೆ. ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಾಲೆ, ಕಾಲೇಜು, ವಿದ್ಯೆ ವಿಶ್ವವಿದ್ಯಾಲಯಗಳಲ್ಲಿ ಶಿಕ್ಷಣ ಕೊಡಿಸಬೇಕೆಂದು ಹಂಬಲಿಸುತ್ತಾರೆ. India Today, Outlook, the Week ಮುಂತಾದ ಪತ್ರಿಕೆಗಳು ದೇಶದ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ರ್ಯಾಂಕ್ ನೀಡುತ್ತವೆ. ಅಂತಹ ರ್ಯಾಂಕ್ಗಳು ವಿದ್ಯಾರ್ಥಿಗಳಿಗೆ ತಾವು ಪ್ರವೇಶ ಪಡೆಯಬಹುದಾದ ವಿದ್ಯಾಸಂಸ್ಥೆಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕೊಂಚ ಮಟ್ಟಕ್ಕೆ ಸಹಕಾರಿಯಾಗಿವೆ. ಸರ್ಕಾರದ ವಿವಿಧ ಷರತ್ತು ಮತ್ತು ಆಯೋಗಗಳು ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ನೀಡುತ್ತಿದ್ದ ರ್ಯಾಂಕಿಂಗ್ ಬದಲು ನಿರ್ದಿಷ್ಟ ಮಾನದಂಡಗಳ ಮೂಲಕ ಏಕರೂಪದ ರ್ಯಾಂಕಿಂಗ್ ನೀಡುವ ವ್ಯವಸ್ಥೆಯು ಎರಡು ಸಾವಿರದ ಹದಿನಾರರಲ್ಲಿ ಜಾರಿಗೆ ಬಂದಿತ್ತು. ಅದನ್ನು ರಾಷ್ಟ್ರೀಯ ವಿದ್ಯಾಸಂಸ್ಥೆಗಳ ಶ್ರೇಯಾಂಕ ಚೌಕಟ್ಟು ಎಂಬ ಹೆಸರಿನಿಂದ ಕರೆಯಲಾಗಿದೆ. ಇದೀಗ ಸೆಪ್ಟೆಂಬರ್ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯವು ಬಿಡುಗಡೆ ಮಾಡಿದ ಹದಿನೇಳು ವಿವಿಧ ಶೈಕ್ಷಣಿಕ ಶಿಸ್ತುಗಳ ರ್ಯಾಂಕಿಂಗ್ನಲ್ಲಿ ನಮ್ಮ ರಾಜ್ಯದ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳ ಸ್ಥಾನಮಾನಗಳೇನು ಎಂಬುದರತ್ತ ಒಂದು ನೋಟ. ಕಳೆದ ವರ್ಷಕ್ಕೆ ಹೋಲಿಸಿದರೆ ರಾಜ್ಯದ ಉನ್ನತ ಶಿಕ್ಷಣ ಸಂಸ್ಥೆಗಳು ರ್ಯಾಂಕಿಂಗ್ ಅನ್ನು ಕಾಪಾಡಿಕೊಂಡಿವೆ ಇಲ್ಲವೇ ಬಲಪಡಿಸಿಕೊಂಡಿವೆ. ಕರ್ನಾಟಕವು ಕೆಲವು ರಾಜ್ಯಗಳಿಗೆ ಹೋಲಿಸಿದರೆ ಕ್ರಮ ಕ್ರಮಿಸಬೇಕಾದ ಹಾದಿಯು ಇನ್ನೂ ಸಾಕಷ್ಟಿದೆ. ದೆಹಲಿ, ಕೇರಳ, ಹಿಮಾಚಲ ಪ್ರದೇಶ, ತಮಿಳುನಾಡು, ಉತ್ತರಾಖಂಡದಂತಹ ರಾಜ್ಯಗಳ ಸಾಧನೆಯು ನಮ್ಮ ರಾಜ್ಯಕ್ಕಿಂತ ಉತ್ತಮವಾಗಿರಬಹುದು ಎಂಬ ಮೇಲ್ನೋಟಕ್ಕೆ ಕಂಡುಬರುತ್ತದೆ.